ಏನ್ ಬಿಸ್ಕೆಟ್ ಸಿಗುತ್ತಂತ ಹೋಗ್ತಾ ಇದ್ದೀರಾ?
वो बैंक जमा करने पैसे रेडी कर लिया था, उनका फोन नहीं लग रहा तो आपको भी करा लेकिन
ಹೋಗಿ ಒಳಗೆ ಹೋಗಿ.
मैं बेंगलुरु में था, पैसे घर में है, आप बैंक में जाकर बात करके बोले तो पैसे।
ಎಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ಕೂಡ ಮಾಧ್ಯಮದ ಸಹಕಾರದೊಂದಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಹಾಗಾಗಿ ಫಸ್ಟು ಟೀಸರ್ ನೋಡ್ಬಿಡೋಣ, ತದನಂತರದಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀವಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.